ನಮಸ್ಕಾರ, ಪ್ರೈಸ್ the lord. ನಿಮ್ಮೆಲ್ಲರಿಗೂ ದೇವರ ಅತಿ ಪರಿಶುದ್ಧವಾದ ನಾಮದಲ್ಲಿ ನಿಮಗೆಲ್ಲರಿಗೂ ವಂದನೆಗಳು. ನಾವೊಂದು ವಾಕ್ಯನ ಧ್ಯಾನ ಮಾಡಿಕೊಳ್ಳೋಣ. ಆ ವಾಕ್ಯದೊಂದಿಗೆ ದೇವರು ಏನು ನಮಗೆ ತೋರಿಸ್ಕೊಡ್ತಾನೆ ನೋಡೋಣ. ಲೂಕನ ಬರೆದ ಒಂದು ಸುವಾರ್ತೆ ಹತ್ತೊಂಬತ್ತನೇ ಅಧ್ಯಾಯ ಹತ್ತನೇ ವಚನ ವಾಕ್ಯ ಹೇಳ್ತದೆ, ಮನುಷ್ಯಕುಮಾರನು ಕೆಟ್ಟು ಹೋಗಿರುವುದನ್ನು ಹುಡುಕಿ ರಕ್ಷಿಸುವುದಕ್ಕೆ ಬಂದನು. ಹೌದು ಪ್ರಿಯರೇ, ಆ ಮನುಷ್ಯನು ಕೆಟ್ಟು ಹೋಗಿದ್ದಾನೆ, ಆತನನ್ನು ಹುಡುಕಿ ರಕ್ಷಿಸುವುದಕ್ಕೆ ದೇವರು ಬಂದರು. ನಮಗೆ ಯೋಹಾನ ಮೂರು ಹದಿನಾರು ವಾಕ್ಯ ಎಲ್ಲರಿಗೂ ಗೊತ್ತಲ್ವಾ? ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿ ನೆಟ್ಟು ತನ್ನ ಒಬ್ಬನೇ ಮಗನನ್ನು ಕೊಟ್ಟನು, ಆತನನ್ನು ನಂಬುವ ಒಬ್ಬನಾದರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವ ಪಡೆಯಬೇಕೆಂಬುದು ಎಂಬುದಾಗಿ. ಅದೇ ರೀತಿಯಲ್ಲಿ ಕೂಡ ಇಲ್ಲಿ ನಾವು ನೋಡ್ತೇವೆ, ಮನುಷ್ಯ ಕುಮಾರನು ಕೆಟ್ಟು ಹೋಗಿರೋದನ್ನು ಹುಡುಕಿ ರಕ್ಷಿಸುವುದಕ್ಕೆ ಹೇಗೆ ಮನುಷ್ಯನಿಗೆ ಮತ್ತು ದೇವರಿಗೆ ಇರುವ ಸಂಬಂಧ ಹೇಗೆ ಕೆಟ್ಟು ಹೋಯಿತು ಅಂತ ಗೊತ್ತಿದೆ. ಆದಾಮನು ಅವಳು ದೇವರ ಒಂದು ಒಳ್ಳೆ ದೇವರು ಒಳ್ಳೆ ರೀತಿಯಲ್ಲಿ ಅವರೊಂದಿಗೆ ಸ್ ಅನ್ಯೋನ್ಯತೆಯಲ್ಲಿದ್ದರು. ಆದರೆ ದೇವರ ಒಂದು ಆಜ್ಞೆಯನ್ನು ಮೀರಿ ಮತ್ತು ಆ ಆಜ್ಞೆಗಳಿಗೆ ಕೈಗೊಂಡು ನಡೆಯದೆ ತಪ್ಪು ಮಾಡೋದ್ರಿಂದ ಅವರ ಸಂಬಂಧ ಮುರಿದು ಬೀಳಿತು. ಮತ್ತು ಆ ಆವತ್ತಿನಿಂದ ಅವನು ಪಾಪ ಮಾಡಿದ್ದ ಪಾಪ ಮಾಡುವನಾಗಿದ್ದಾನೆ. ಅದರಿಂದ ಅದಕ್ಕಾಗಿ ಅದರಿಂದ ಬಿಡಿಸೋದಕ್ಕಾಗಿಯೇ ಮನುಷ್ಯಕುಮಾರನು ಒಬ್ಬ ಮನುಷ್ಯನಾಗಿ ಈ ಲೋಕದಲ್ಲಿ ಬಂದಿದ್ದನ್ನು ನಾವು ನೋಡ್ತೇವೆ. ಆತನು ಈ ಲೋಕದಲ್ಲಿ ಬಂದು ಒಬ್ಬ ಮನುಷ್ಯನಾಗಿ ಆತನು ಕೊನೆಯಲ್ಲಿ ನಮಗೋಸ್ಕರ ಆ ಶಿಲುಬೆಯ ಮೇಲೆ ಮರಣ ಹೊಂದಬೇಕಾಯಿತು. ಆತನು ಜಜ್ಜಲ್ಪಡಬೇಕಾಯಿತು ನಮ್ಮ ಪಾಪಗಳ ನಿಮಿತ್ತ. ಯಾಕಂದರೆ ಬೇರೆ ದಾರಿ ಇಲ್ಲ, ಮನುಷ್ಯನನ್ನು ರಕ್ಷಿಸುವುದಕ್ಕೆ ಅದೊಂದು ಮಾರ್ಗ ದೇವರಲ್ಲಿತ್ತು. ಈ ರೀತಿ ಆಗದೇ ಇದ್ದಿದ್ದರೆ ಖಂಡಿತ ಮನುಷ್ಯನ ಆತನ ಪಾಪದಿಂದ ಬಿಡಿಸೋದಕ್ಕೆ ಯಾರಿಂದಲೂ ಸಾಧ್ಯವಾಗ್ತಿರ್ಲಿಲ್ಲ. ಆತನ ಎಷ್ಟೊಂದು ಪ್ರೀತಿ ಇಟ್ಟು ನಮ್ಮ ಮನುಷ್ಯನು ಕೆಟ್ಟು ಹೋಗಿರೋದನ್ನು ನೋಡಿ ಹುಡುಕಿ ರಕ್ಷಿಸುವುದಕ್ಕೆ ಬಂದಿದ್ದಾನೆ. ಪ್ರೇರಣೆ ನಾವು ನೋಡ್ತೇವೆ ಜಕ್ಕಾಯನ ವಿಷಯದಲ್ಲಿ ನಮಗೆ ಗೊತ್ತು. ಈ ಒಂದು ಹತ್ತೊಂಬತ್ತನೇ ಒಂದು ಅಧ್ಯಾಯದಲ್ಲಿ ನಾವು ನೋಡುವಾಗ ಜಕ್ಕಾಯನ ಬಗ್ಗೆ ಇದೆ. ಅವನು ಐಶ್ವರ್ಯವಂತನಾಗಿದ್ದನು, ಸುಂಕದವನಾಗಿದ್ದನು. ಅಂಥವನು ಕೂಡ ಯೇಸು ಸ್ವಾಮಿಯನ್ನು ನೋಡಲು ಬಯಸ್ತಾನೆ. ಆ ಒಂದು ದಾರಿಯಲ್ಲಿ, ಯೆರಿಕೋ ಒಂದು ದಾರಿಯಲ್ಲಿ ನಡೆದು ಹೋಗುತ್ತಿರುವಾಗ ಅನೇಕ ಜನ ಮಧ್ಯದಲ್ಲಿ ಆತನ ನೋಡಬೇಕಂತ ಬಯಸ್ತಾನೆ. ಆದರೆ ಆಗೋದಿಲ್ಲ. ಅದೇ ದಾರಿಯಲ್ಲಿದ್ದ ಒಂದು ಆಲದ ಮರದ ಮೇಲೆ ಹತ್ತಿ ನೋಡುವಾಗ ದೇವರು ಅವನ ಒಂದು ನಂಬಿಕೆಯನ್ನು ನೋಡಿ ಅವನನ್ನು ಕರೆದು ಮತ್ತು ಅವನ ಜೊತೆಯಲ್ಲಿ ಊಟ ಮಾಡ್ತಾನೆ. ಆದರೆ ಅನೇಕರನ್ನ ಅಂದ್ಕೊಳ್ತಾರೆ ಆತನಲ್ಲಿದ್ದ ಶಿಷ್ಯರೆಲ್ಲರೂ ಅವನು ಪಾಪಿ, ಅವನ ಜೊತೆ ದೇವರು ಊಟ ಮಾಡ್ತಾರೆ ಅಂತ. ಆದರೆ ದೇವರು ಪಾಪಿಗಳಿಗೋಸ್ಕರ ಈ ಲೋಕಕ್ಕೆ ಬಂದಿದ್ದಾರೆ. ಮನುಷ್ಯ ಕುಮಾರನು ಕೆಟ್ಟು ಹೋಗಿದ್ದಾನೆ, ಆತನನ್ನು ಹುಡುಕಿ ರಕ್ಷಿಸೋದಕ್ಕೋಸ್ಕರ ನಾವು ಕೂಡ ಕೆಟ್ಟು ಹೋಗಿದ್ದೇವೆ, ನಮ್ಮನ್ನು ಕೂಡ ದೇವರು ಹುಡುಕಿ ರಕ್ಷಿಸುವುದಕ್ಕೆ ಬಂದಿದ್ದಾರೆ ಪ್ರಿಯರೇ. ಈ ಲೋಕದಲ್ಲಿ ಯಾರಿಗೂ ಅದು ಅರ್ಥ ಆಗ್ತಾ ಇಲ್ಲ. ದೇವರು ಏನಕ್ಕಾಗಿ ಲೋಕಕ್ಕೆ ಬಂದರು, ಶಿಲುಬೆ ಮೇಲೆ ಯಾಕೆ ಮರಣವನ್ನು ಅನುಭವಿಸಿದ್ರು, ಎಷ್ಟೆಲ್ಲ ದೇವರು ಜೀವಿಸಿದ ಕಾಲದಲ್ಲಿ ನಮಗೆ ಒಳ್ಳೆಯ ಒಂದು ಮಾದರಿಯ ಜೀವಿತವನ್ನು ತೋರಿಸಿದ್ದಾರೆ ಅಲ್ವಾ. ಎಷ್ಟೊಂದು ದೈವಿಕವಾಗಿ ನಾವು ಹೇಗೆ ನಡಿಬೇಕು, ನಮ್ಮ ಜೀವಿತ ಹೇಗಿರಬೇಕು, ಪ್ರತಿಯೊಂದು ನಮಗೆ ಒಂದು ನಾವು ಓದಿ ನೋಡುವಾಗ ಸತ್ಯವೇದದಲ್ಲಿ ಎಷ್ಟೊಂದು ಜ ವಿಷಯಗಳನ್ನ ನಾವು ತಿಳ್ಕೊಳ್ಬೋದು. ಆತನ ಒಂದು ಮಾದರಿಯ ಒಂದು ಜೀವಿತ ನಮಗೆ ತೋರಿಸಿದ್ದಾರೆ. ಆತನ ಒಂದು ಜೀವಿತದ ತೋರಿಸಿದ ಜೀವಿತದಲ್ಲಿ ನಾನು ನಡೆಯುವಾಗ ಖಂಡಿತ ನಮಗೆ ಆತನ ನಮ್ಮನ್ನು ಕಾಪಾಡುವನಾಗಿದ್ದಾನೆ ಪ್ರೇರೆ. ಆದರೆ ಈ ಲೋಕದಲ್ಲಿ ಅನ್ಯರಿಗೆ ಅದು ಅರ್ಥ ಆಗ್ತಾ ಇಲ್ಲ. ದೇವರನ್ನು ಹೆಚ್ಚಾಗಿ ದೂಷಿಸ್ತಾ ಇದ್ದಾರೆ, ಆತನನ್ನು ಅವಮಾನಪಡಿಸುವವರಾಗಿದ್ದಾರೆ. ಆದರೆ ಸತ್ಯವೇದದಲ್ಲಿ ಏನು ದೇವರು ಹೇಳಿದ್ದಾರೆ ಅದು ನಡೆಯುವ ಕಾಲ ಬಂದಿದೆ. ಯಾಕಂದರೆ ನಮಗೆ ಅದು ನಾವು ಓದಿ ತಿಳಿದಿದ್ದೇವೆ ಮೊದಲೇ, ಅಂದರೆ ಮುಂದೆ ನಡೆಯುವುದನ್ನು ದೇವರು ಮುಂತೊಳಿಸಿದ್ದಾರೆ. ಆದ್ದರಿಂದ ನಮಗೆ ಅದು ಗೊತ್ತು, ಇದೆಲ್ಲ ನಡೆಯುವುದು ಸಹಜ, ಇದೆಲ್ಲ ಅಂತ್ಯಕಾಲ ಅಂತ. ಆದರೆ ಅನೇಕರು ಹೇಳ್ತಾರೆ ದೇವರು ಬಂದಿದ್ದು ಬೋಧಿಸುವುದಕ್ಕಾಗಿ ಮತ್ತು ರೋಗ ಸೌಖ್ಯ ಮಾಡುವುದಕ್ಕಾಗಿ, ಆಶೀರ್ವದಿಸುವುದಕ್ಕಾಗಿ ಅಂತ. ಹೌದು, ದೇವರು ಬೋಧಿಸುವುದಕ್ಕಾಗಿ ಬಂದರು, ಆಶೀರ್ವದಿಸುವುದಕ್ಕಾಗಿಯೂ ಬಂದರು, ಮತ್ತು ರೋಗ ಸೌಖ್ಯ ಮಾಡುವುದಕ್ಕಾಗಿ ಬಂದಿದ್ದಾರೆ. ಅದಕ್ಕಿಂತ ಮುಖ್ಯವಾಗಿ ದೇವರು ಮನುಷ್ಯ ಕುಮಾರನ ಕೆಟ್ಟು ಹೋಗಿರೋದನ್ನು ಕಂಡು ಆತನನ್ನು ಹೇಗಾದರೂ ರಕ್ಷಿಸಬೇಕು, ಪಾಪದಿಂದ ಬಿಡಿಸಬೇಕು, ನಿತ್ಯ ರಾಜ್ಯಕ್ಕೆ ಕೊಂಡೊಯ್ಯಬೇಕು, ಆತನ ಒಂದು ಅಗ್ನಿ ಒಂದು ಅಗ್ನಿಯಲ್ಲಿ ಆತನನ್ನು ಬೀಳಿಸದ ಹಾಗೆ ಅವನನ್ನು ಕಾಪಾಡಬೇಕೆಂದು ಎಷ್ಟೋ ಪ್ರೀತಿಯನ್ನಿಟ್ಟು ದೇವರು ಈ ಲೋಕಕ್ಕೆ ಬಂದ ದೇವರಾಗಿದ್ದಾರೆ. ದೇವರಿಗೆ ಸ್ತೋತ್ರ. ಯೇಸುವಿನ ಹೆಸರಿನ ಹೆಸರಿನಲ್ಲಿ ಒಂದು ಅರ್ಥ ಇದೆ, ಆತನು ತನ್ನ ಜನರನ್ನು ಪಾಪಗಳಿಂದ ಬಿಡಿಸುತ್ತಾನಂತ. ಸೊ ದೇವರಿಗೆ ಸ್ತೋತ್ರ. ಈ ಒಂದು ಒಳ್ಳೆಯ ವಾಕ್ಯಕ್ಕಾಗಿ ನಾವು ಪ್ರಾರ್ಥನೆ ಮಾಡ್ಕೊಳ್ಳೋಣ. ಪರಿಶುದ್ಧನಾದ ಯೇಸು ಸ್ವಾಮಿ ದೇವರೇ, ಅಪ್ಪ, ಯಾರೊಬ್ಬರು ಕೂಡ ಸ್ವಾಮಿ ದೇವರೇ ಏನೇನೋ ಬೇರೆ ಎಲ್ಲ ವಿಷಯಗಳಿಗಾಗಿ ಮನುಷ್ಯರು ಬರ್ಬೋದು ಸ್ವಾಮಿ. ಅಪ್ಪ ಚೆನ್ನಾಗಿದ್ದಾರೆ ಅಂತ ಬರ್ಬೋದು, ದುಡ್ಡು ಇದೆ ನಮಗೆ ಸಹಾಯ ಮಾಡ್ತಾರೆ, ಬೇರೆ ಎಲ್ಲ ಒಂದು ಸ್ವಾರ್ಥಕ್ಕಾಗಿ ಬರ್ಬೋದು. ಆದರೆ ಸ್ವಾಮಿ ನೀನು ಬಂದಿದ್ದು ನಮ್ಮನ್ನು ರಕ್ಷಿಸುವುದಕ್ಕಾಗಿ ಸ್ವಾಮಿ ಅಪ್ಪ. ಹಾಗಾಗಿ ಅಪ್ಪ ತಂದೆಯ ದೇವರೇ, ಯಾರೊಬ್ಬರು ಸ್ವಾಮಿ ನಮಗಾಗಿ ಪ್ರಾಣವನ್ನು ಕೊಡಲಿಲ್ಲ ದೇವರೇ, ನಮಗೆ ಒಳ್ಳೆಯ ಜೀವಿತವನ್ನು ಹೇಗೆ ಜೀವಿಸಬೇಕಂತ ತೋರಿಸ್ಕೊಡ್ಲಿಲ್ಲ ಅಪ್ಪ. ಹೇಗೆ ನಾವು ಒಬ್ಬರನ್ನೊಬ್ಬರು ಪ್ರೀತಿ ಮಾಡಬೇಕು, ನಾವು ನೀವು ನಮ್ಮ ಪಾಪಗಳನ್ನು ಕ್ಷಮಿಸಿದಂತೆ ಇತರ ಪಾಪಗಳನ್ನು ಕ್ಷಮಿಸಬೇಕು, ನಾವು ಸಮಾಧಾನವಾಗಿ ಜೀವಿಸಬೇಕು, ಪಾಪಗಳನ್ನು ಬಿಡಬೇಕು, ಅದರ ಪ್ರತಿಫಲ ಏನಾಗ್ತದೆ ಅಂತೆಲ್ಲ ನಮಗೆ ನಮಗೆ ಎಷ್ಟೊಂದು ಸ್ಪಷ್ಟವಾಗಿ ನಿಮ್ಮ ಸತ್ಯವೇದದಲ್ಲಿ ಹೇಳ್ಕೊಟ್ಟಿದ್ದೀರಪ್ಪ. ಅದರಂತೆ ನಾವು ನಡ್ಲಿಕ್ಕೆ ಸಹಾಯ ಮಾಡಿರಿ ಸ್ವಾಮಿ. ಅಪ್ಪ ತಂದೆ, ಅನೇಕರು ಭಯಪಟ್ಟು ಹಿಂದಿರುಗಿ ಹೋಗ್ತಾ ಇದ್ದಾರೆ ಸ್ವಾಮಿ. ದೇವರೇ, ದೇವ್ ನೀವು ಅಪ್ಪ ನಮಗೆ ಬಲ ಕೊಡ್ರಿ, ನಮ್ಮ ಜೊತೆಯಲ್ಲಿರಿ, ನೀವು ಮಾತನಾಡ್ರಿ ಸ್ವಾಮಿ. ಸ್ತೋತ್ರ ಅಪ್ಪ. ಈ ಪ್ರಾರ್ಥನೆ ಕೇಳಿದಕ್ಕಾಗಿ ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ಬೇಡಿದೆ ತಂದೆ, ಆಮೇನ್.
Thank you ನಿಮ್ಮೆಲ್ಲರಿಗೂ. ದೇವರ ಆಶೀರ್ವದಿಸಲಿ. ಆಮೇನ್.